ನಮಸ್ಕಾರ ವೀಕ್ಷಕರೇ, gkarnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ತೋರಣಗಲ್ಲು ಗ್ರಾಮ ಪಂಚಾಯಿತಿ ಜಮೀನಿನ ವಹಿವಾಟುಗಳಲ್ಲಿ ದೊಡ್ಡ ಅಕ್ರಮ ಬಯಲು. ಪಿಡಿಒ ಅಧಿಕಾರಿಗಳ ಮೌನ ಯಾಕೆ? ಗ್ರಾಮ ಪಂಚಾಯಿತಿ ಪಿಡಿಒ ಮೇಲೆ ಹಣಕಾಸು ಅವ್ಯವಹಾರ ಆರೋಪ. ತಿಂಗಳುಗಳು ಕಳೆದರೂ ಕ್ರಿಮಿನಲ್ ಪ್ರಕರಣ ದಾಖಲಾಗದ ಸತ್ಯ ಬಯಲು. ಪಿಡಿಒ ಎಸ್ಬಿ ಜಿಲಾನ್ 64ರಿಂದ 66 ಜನರ ಹಕ್ಕುಗಳಿಗೆ ವಂಚನೆ ಮಾಡಿದ ಪಿಡಿಒಗೆ ಕೇವಲ ಶಿಸ್ತು ಕ್ರಮ ಸಾಕ? ಸಾರ್ವಜನಿಕರಿಗೆ ನ್ಯಾಯ ಸಿಗುತ್ತಾ? ಸಾರ್ವಜನಿಕರ ಹಣಕ್ಕೆ ಹೊಣೆ ಯಾರು? ಪಿಡಿಒ ಜಿಲಾನ್ ಇನ್ನೂ ನಡುಗುರ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆಯಲ್ಲಿದ್ದಾನೆ. ನಮೂನೆ 9, 11ಎ ಮತ್ತು 11 ಬಿ ಅನುದಾನ ವಿತರಣೆಯಲ್ಲಿ ಅಕ್ರಮ ಎಸಗಿರುವುದು ದೃಢಪಟ್ಟಿದೆ. ಈ ಹಿನ್ನೆಲೆ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ. ಆದರೆ ಆರ್ಥಿಕ ವ್ಯವಹಾರ ಮತ್ತು ಅಕ್ರಮಗಳ ಹಿನ್ನೆಲೆಯಲ್ಲಿ ಶಿಸ್ತು ಕ್ರಮ ಮಾತ್ರ ಜಾರಿಯಾಗಿ ನಡುಗುರ್ತಿ ಗ್ರಾಮ ಪಂಚಾಯಿತಿಗೆ ವರ್ಗಾಯಿಸಿದ್ದು ಈ ಒಂದು ಕ್ರಿಮಿನಲ್ ಪ್ರಕರಣವನ್ನ ಮೌನವಾಗಿ ಮುಚ್ಚಿಹಾಕಲು ಪ್ರಯತ್ನ ನಡೆದಿದೆ ಎಂಬುದು ಬೆಳಕಿಗೆ ಬಂದಿದೆ. ಈ ಸಂಬಂಧ ಹಲವು ತಿಂಗಳುಗಳಾದರೂ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದಿರುವುದು ನಿಗೂಢತೆ ಮೂಡಿಸಿದೆ. ನಮ್ಮ ವಾಹಿನಿಯು ಯಾವತ್ತಿಗೂ ಯಾರ ಪರವೂ ಇಲ್ಲ, ಯಾರ ವಿರುದ್ಧವೂ ಇಲ್ಲ, ನಿಷ್ಪಕ್ಷಪಾತ ಸುದ್ದಿಗಳನ್ನ ಪ್ರಸರಿಸುತ್ತದೆ. 66 ಜನರಿಗೆ ನ್ಯಾಯ ದೊರಕಿಸಿಕೊಡುವ ಉದ್ದೇಶದಿಂದ ಪಿಡಿಒ ಎಸ್ಬಿ ಜಿಲಾನ್ ಅವರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನ ಕೂಡ ದಾಖಲಿಸಬೇಕು ಎನ್ನುವುದು ನಮ್ಮ ನಿರ್ಬಂಧವಿಲ್ಲದ ಸತ್ಯಾನ್ವೇಷಣೆಯ ಅಭಿಪ್ರಾಯ. ಪ್ರಜಾಪ್ರಭುತ್ವದ ಶಕ್ತಿಯಾದ ಪ್ರಜಾ ಹಕ್ಕುಗಳ ಭದ್ರತೆ ಈ ಪ್ರಕರಣ ಎಲ್ಲರ ಗಮನ ಸೆಳೆಯಬೇಕಾಗಿದೆ ಎನ್ನುವುದೇ ನಮ್ಮ ಮಾಧ್ಯಮದ ಆಶಯ. ವರದಿಗಾರರು ಮಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್. ಅದೇ ತೋರಣಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 64 ಜನಕ್ಕೆ 11A 11B ಕೊಟ್ಟಿದ್ದಾರೆ ಜಿಲ್ಲಾ ಎಂಬ ಅಭಿವೃದ್ಧಿ ಅಧಿಕಾರಿ.
ಓಕೆ.
ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಂಡಿದ್ದೀರಿ ಸರ್?
ಈಗ ಅದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ಆಲ್ರೆಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಲ್ಲಿಸಲಾಗಿ ಅವರು ಆ ಒಂದು ಇದರ ಮೇಲೆ ಅಮಾನತು ಮಾಡಿದ್ದಾರೆ. ಅಮಾನತು ಮಾಡಿ ಅವ್ರ ಮೇಲೆ ಈವನ್ ಕೇಸ್ ಬುಕ್ ಮಾಡೋದಕ್ಕೂ ಸಹ ನಾವು ತೋರಣಗಲ್ ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಟ್ಟಿದ್ದೇವೆ.
ಸರ್, ಅಮಾನತು ಮಾಡಿದ ಮೇಲೆ ಅವ್ರಿಗೆ ಮತ್ತೆ ಕೆಲಸಕ್ಕೆ ನೇಮಕ ಮಾಡಿದ್ದೀರಾ ಸರ್?
ಹೌದು ಹೌದು, ಅವ್ರನ್ನ ವಾಪಸ್ಸು ನೇಮಕ ಮಾಡಿ ಈಗ ಸದ್ಯ ಅವರು ನಿಡುಗುರ್ತಿ ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ದಾರೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯ್ತು ಸರ್?
ಅದನ್ನು ದಿನಾಂಕ ತಿಳಿದು ನಾನು ಹೇಳ್ತೀನಿ. ಅದು ಫೈಲ್ ಕಡತವನ್ನು ಪರಿಶೀಲನೆ ಮಾಡಿ ತಿಳಿಸ್ತೀನಿ.
ಸರಿಸುಮಾರು 64 ಜನಕ್ಕೆ 11A 11B ಕೊಟ್ಟಿದ್ದಾರೆ ಅಂತಂದೇಳಿ ಸಾರ್ವಜನಿಕರು ಹೇಳ್ತಿದ್ದಾರೆ.
ಹೌದು,
ಅದರಲ್ಲಿ 40ರಿಂದ 50 ಸಾವಿರ ರೂಪಾಯಿ ಒಂದಕ್ಕೆ ತೊಗೊಂಡಿದ್ದಾನೆ ಅಂತ ಸಾರ್ವಜನಿಕರು ಹೇಳ್ತಿದ್ದಾರೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಇಲಾಖೆ ಶಿಸ್ತು ಕ್ರಮಕ್ಕೆ ಶಿಫಾರಸ್ ಮಾಡಿ ಪೊಲೀಸ್ ಸ್ಟೇಷನಲ್ಲಿ FIR ಮಾಡೋದಕ್ಕೆ ನಿಮ್ಮ ಇಲಾಖೆನೇ ಒಂದು ಅನುಮೋದನೆ ಥರ ಮಾಡಿ ಈಗ ಅವರಿಗೆ ಕೆಲಸಕ್ಕೆ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತೇಳಿ ನೇಮಕ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಅಲ್ಲ, ಅದು ಅಮಾನತು ಏನು ಶಿಸ್ತು ಕ್ರಮವಾಗಿ ಅಮಾನತಾಗಿದೆ. ಅಮಾನತು ಆದಮೇಲೆ ವಿಚಾರಣೆ ಪೆಂಡಿಂಗ್ ಎನ್ಕ್ವೈರಿ ಮಾಡಿ ಅದನ್ನ ರಿವೋಕ್ ಮಾಡೋದು ನಿಯಮಗಳೇನಿದೆ, ನಿಯಮಾನುಸಾರ ಸಾಹೇಬರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅದನ್ನು ಕ್ರಮ ವಹಿಸಿದ್ದಾರೆ.
ಅದು ಸರ್ವೆ ನಂಬರ್ ಏನಾದರೂ ಅದರಲ್ಲಿ ನಿಮಗೆ ನಿಮ್ಮ ಗಮನಕ್ಕೆ?
ಇಲ್ಲ, ಅದ್ರ ಬಗ್ಗೆ ಗಮನದಲ್ಲಿಲ್ಲ, ಮಾಹಿತಿ ಇಲ್ಲ. ಅದನ್ನು ತೊಗೊಂಡು ನಾನು ಕೊಡ್ತೀನಿ ತಮಗೆ.
Okay sir.
Okay, thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.